ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸೋಮವಾರ ಸಂತೆಗೆ ಹೋಗಿದ್ವಿ. ಏನೇನು ತಗೊಂಬಂದಿದ್ದೀನಿ ತೋರಿಸ್ತೀನಿ. ಟೊಮೊಟೊ ತಗೊಂಬಂದೆ 1 ಕೆಜಿ 20 ರೂಪಾಯಿ. ಸೊಪ್ಪು ತಗೊಂಬಂದಿದ್ದೀನಿ, ದಂಟು ಸೊಪ್ಪು 10 ರೂಪಾಯಿ. ಆಮೇಲೆ ಬೀನ್ಸು, ಕ್ಯಾರೆಟು ತಗೊಂಬಂದಿದ್ದೀನಿ. ಆಮೇಲೆ ಬಂದ್ಬಿಟ್ಟು ಸೋಯಾ ಬೀನ್ಸು, ಚಕ್ಕೆ, ಲವಂಗ ಅವೆಲ್ಲ ತಂದಿದ್ದೀನಿ, ಪಲಾವ್ ಐಟಮ್ಸು. ಆಮೇಲೆ ಬಂದ್ಬಿಟ್ಟು ಮಗುಗೆ ಕಡಲೆಪುರಿ ಇಸ್ಕೊಂಬಂದಿದ್ದೀನಿ. ಕೊತ್ತಂಬರಿ 2 ಕಟ್ ತಗೊಂಬಂದಿದ್ದೀನಿ. ಇದು ಪೂಜೆಗೆ ಇದು ಬತ್ತಿ ತಗೊಂಬಂದಿದ್ದೀನಿ. ಆಮೇಲೆ ಇದರಲ್ಲಿ ಬೀಟ್ರೋಟು, ನೌಕೋಲು, ಬಜ್ಜಿದು ಮೆಣಸಿನ್ಕಾಯಿ ಎಲ್ಲ ಐತೆ. ಆಮೇಲೆ ಬಂದ್ಬಿಟ್ಟು ಸೌತೆಕಾಯಿ ತಗೊಂಬಂದಿದ್ದೀನಿ, 40 ರೂಪಾಯಿ ಕೆಜಿ. ಆಮೇಲೆ ಇದೆಲ್ಲ ಊದ್ಬತ್ತಿ, ಕುಂಕುಮ, ಧೂಪ, ಆಮೇಲೆ ಇದೆಲ್ಲ ಇದೆ, ನಾರು ಎಲ್ಲನೂ ಐತೆ. ಸೊ ಪಾತ್ರೆ ತೊಳೆಯೋ ನಾರು ಎಲ್ಲನೂ. ಆಮೇಲೆ ಬೆಳ್ಳುಳ್ಳಿ 1/4 ಕೆಜಿ ತಗೊಂಬಂದಿದ್ದೀನಿ. ಆಮೇಲೆ ಬಂದ್ಬಿಟ್ಟು ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ 1 ಕೆಜಿ, ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ತಗೊಂಬಂದಿದ್ದೀನಿ. ಆಮೇಲೆ ಬಂದ್ಬಿಟ್ಟು ನಿಂಬೆಹಣ್ಣು ತಗೊಂಬಂದಿದ್ದೀನಿ. ಇವತ್ತಿನ ಸಂತೆ ಇಷ್ಟೇ, ಯಾಕಂದರೆ ಊರಿಗೆ ಹೋಗಬೇಕು, ಅದಕ್ಕೆ ಈ ವಾರಕ್ಕಾಗೋಷ್ಟು ಮಾತ್ರ ತಗೊಂಬಂದಿದ್ದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.